ಅವರು ಹುಟ್ಟಿದ್ದು ಮಲೆನಾಡ ಜಿಲ್ಲೆ ಶಿವಮೊಗ್ಗದ ಆನವೇರಿಯಲ್ಲಿ. ಹುಟ್ಟುತ್ತಲೇ ದೇಶಭಕ್ತ. ದೇಶಭಕ್ತಿ ಅನ್ನೋದು ಅವರ ನರನಾಡಿಗಳಲ್ಲಿ ಹರಿದಾಡಿತ್ತು. ದೇಶಕ್ಕಾಗಿ ಏನಾದರೂ ಕೊಡುಗೆ ಕೊಡಲೇಬೇಕು ಎನ್ನುವ ಹಂಬಲ, ಹಪಹಪಿ ನಿತ್ಯವೂ ಅವರನ್ನ ಕಾಡಿತ್ತು. ಬಾಲ್ಯದಲ್ಲೇ ಹೋರಾಟದ ಗುಣ ಮೈಗೂಡಿತ್ತು. ವಿದ್ಯಾಭ್ಯಾಸದ ಬಳಿಕ ವಿದ್ಯುತ್ ಗುತ್ತಿಗೆದಾರರಾಗಿ ವೃತ್ತಿ ಆರಂಭಿಸಿದ ಅವರು ಕೈಯಲ್ಲೊಂದು ಕಟಿಂಗ್ ಪ್ಲೇಯರ್ ಹಿಡಿದು ಕೆಂಪು ಬಸ್ ಹತ್ತಿ ರಾಜಧಾನಿ ತಲುಪಿದ್ರು. ವಿದ್ಯುತ್ ಇಲಾಖೆಗೆ ಸಂಬಂಧಿಸಿದ ಕೆಲಸ ಮಾಡ್ತಿದ್ದ ಅವರ ಮೈಯಲ್ಲೇ ಕರೆಂಟ್ ಹರಿತಾಯ್ತು. ಅದು ಏನಾದ್ರೂ ಸಾಧಿಸಲೇಬೇಕು ಅನ್ನೋ ಕರೆಂಟ್. ಆ ವ್ಯಕ್ತಿ ಬೇರ್ಯಾರೂ ಅಲ್ಲ, ಇವರೇ ರಾಮಚಂದ್ರ ಆರ್ ಆನವೇರಿ. ದೊಡ್ಡದೊಂದು ಕನಸನ್ನ ಹೊತ್ತು ಬೆಂಗಳೂರಿಗೆ ಬಂದಂತ ರಾಮಚಂದ್ರ ಆರ್ ಆನವೇರಿಯವರು ವಿದ್ಯುತ್ ಇಲಾಖೆಯ ಯಾವ ಕೆಲಸವನ್ನು ಸಣ್ಣದು ಎನ್ನಲಿಲ್ಲ. ಸಣ್ಣ ಕೆಲಸಗಳಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಯಗಳನ್ನೆಲ್ಲ ಮಾಡ್ತಾರೆ. ಇಲಾಖೆಗೆ ಸಂಬಂಧಿಸಿದ ಎಕ್ಸ್ಕ್ಲೂಸಿವ್ ಮಾಹಿತಿಯುಳ್ಳ ವಿದ್ಯುತ್ ವಾಣಿ ಹೆಸರಿನ ಮ್ಯಾಗಝಿನ್ ಅನ್ನ ಆರಂಭಿಸ್ತಾರೆ. ಜೊತೆಗೆ ಸುದ್ದಿ ಸೌಧ ಎನ್ನುವ ಮತ್ತೊಂದು ವಾರಪತ್ರಿಕೆಯನ್ನ ಶುರು ಮಾಡ್ತಾರೆ. ಇನ್ನೂ ದೊಡ್ಡದನ್ನ ಸಾಧಿಸಬೇಕು ಎನ್ನುವ ಹಠದಿಂದಲೇ ಹಲೋ ಪವರ್ ಹೆಸರಿನ ಸಂಸ್ಥೆಯನ್ನ ಶುರು ಮಾಡ್ತಾರೆ. ವಿದ್ಯುತ್ ಇಲಾಖೆಗೆ ಸಂಬಂಧಿಸಿದ ಹಲವು ಕಾರ್ಯಗಳ ಜೊತೆಯಲ್ಲೇ ರಾಮಚಂದ್ರ ಅವರು ಅಶ್ವವೇಗ ನ್ಯೂಸ್ನ ಕೂಡ ಆರಂಭಿಸಿದ್ದಾರೆ. ಕೆಲವೇ ದಿನಗಳಲ್ಲಿ ಅಶ್ವವೇಗ ನ್ಯೂಸ್ ಸ್ಯಾಟಲೈಟ್ ಚಾನೆಲ್ ಆಗಿ ರೂಪುಗೊಳ್ಳಲಿದೆ. ಇಂಟ್ರೆಸ್ಟಿಂಗ್ ಏನಂದ್ರೆ, ಇದೆಲ್ಲವುಗಳ ಜೊತೆಗೆ ಸಮಾಜ ಸೇವೆ ಅನ್ನೋದು ಅವರ ಹುಟ್ಟುಗುಣ. ಸಾವಿರಾರು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ನಿತ್ಯ ಒಂದಿಲ್ಲೊಂದು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ. ತಮ್ಮದೇ ಆದ ಗೋಶಾಲೆ ನಡೆಸ್ತಿದ್ದಾರೆ. ಆನೆಗಳನ್ನ ದತ್ತು ಪಡೆದು ಅವುಗಳ ಪೋಷಣೆಯ ಹೊಣೆ ಹೊತ್ತಿದ್ದಾರೆ. ವರ್ಷ ಪೂರ್ತಿ ಅಶ್ವಕೋಟಿ ವೃಕ್ಷ ಹೆಸರಿನ ಅಭಿಯಾನವನ್ನ ನಡೆಸಿಕೊಂಡು ಬಂದಿದ್ದಾರೆ. ವಿದ್ಯುತ್ ಇಲಾಖೆಗೆ ಸಂಬಂಧಿಸಿದ ಪ್ರತಿ ವರ್ಷವೂ ವಿದ್ಯುತ್ ಸುರಕ್ಷಾ ಮಹಾ ಅಭಿಯಾನವನ್ನ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷದ ವಿದ್ಯುತ್ ಸುರಕ್ಷಾ ಅಭಿಯಾನಕ್ಕೂ ರಾಮಚಂದ್ರ ಆರ್ ಆನವೇರಿಯವರೇ ರೂವಾರಿ.